20ನೇ ಶತಮಾನ ಕಂಡ ಶ್ರೇಷ್ಠ ವಿದ್ವಾಂಸ, ನವೋತ್ಥಾನ ನಾಯಕ, ಅಹ್ಲು ಸುನ್ನದ ಅಮರ ಧ್ವನಿ, ಮಹಾನ್ ಆಶಿಕೆ ರಸೂಲ್ ಆಲಾ ಹಝ್ರತ್ ಇಮಾಮ್ ಮಹಮ್ಮದ್ ರಜಾ ಖಾನ್ barallvi ರಲಿಯಲ್ಲಾಹುರವರು ಜನಿಸಿದ್ದು ಕ್ರಿಸ್ತ ಶಕ 1856 ಜೂನ್ 14, ಹಿಜರಿ 1272 ಶವ್ವಾಲ್ 10 ಬರೇಲ್ವಿಯ ಜಸೂಲಿ ಎಂಬ ನಾಡಲ್ಲಾಗಿತ್ತು. ಆಲಾ ಹಝ್ರತ್ರವರ ನಿಜವಾದ ಹೆಸರು ಮುಹಮ್ಮದ್. ಆದರೆ ಅವರ ತಾತ ಅವರನ್ನು ಅಹ್ಮದ್ ರಜಾ ಎಂದು ಕರೆದರು. ನಂತರ ಅವರು ಅದೇ ಹೆಸರಿನಿಂದ ಪ್ರಸಿದ್ಧಿ ಹೊಂದಿದರು. 4ನೇ ವಯಸ್ಸಿನಲ್ಲಿ ಪವಿತ್ರ ಕುರ್ಆನ್ ಸಂಪೂರ್ಣವಾಗಿ ಓದಿ ಮುಗಿಸಿದರು. ತಮ್ಮ 6ನೇ ವಯಸ್ಸಿನಲ್ಲಿ ಸಮಕಾಲೀನ ಅಗ್ರೇಸ ವಿದ್ವಾಂಸರು ಜಮಾಯಿಸಿದ್ದ ಸಭೆಯಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮ ದಿನಾಚರಣೆಯ ಕುರಿತು ಮೊತ್ತ ಮೊದಲ ಭಾಷಣ ಮಾಡಿ ಎಲ್ಲರನ್ನೂ ನಿಬ್ಬೆರಗಾಗಿಸಿದ್ದರು. ತಮ್ಮ 8ನೇ ವಯಸ್ಸಿನಲ್ಲಿ ಅರಬಿಯ ಪ್ರಸಿದ್ಧ ವ್ಯಾಕರಣ ಗ್ರಂಥವಾದ ಹಿದಾಯತುನ್ ನಹ್ವ್ ಎಂಬ ಗ್ರಂಥಕ್ಕೆ ಶರಹ್ ಬರೆದು ಸಮಕಾಲೀನ ಉಲಮಾಗಳಲ್ಲಿ ಅಚ್ಚರಿ ಮೂಡಿಸಿದ್ದರು. ತಮಗೆ 13 ವರ್ಷ 10 ತಿಂಗಳು ಮತ್ತು 4 ದಿನಗಳಾಗುವಷ್ಟರಲ್ಲೇ ಉದ್ದಾಮ ವಿದ್ವಾಂಸರಿಂದ ಪದವಿ ಪಡೆದು ಧಾರ್ಮಿಕ ಸೇವಾರಂಗಕ್ಕೆ ಪಾದಾರ್ಪಣೆಗೈದರು. ಅದೇ ದಿನ ಅವರು ಒಂದು ದೀನಿ ವಿಚಾರವಾಗಿ ಫತ್ವಾವೊಂದನ್ನು ಬರೆಯಲು ಪ್ರಾರಂಭಿಸಿದರು. ಅದನ್ನು ವಿದ್ವಾಂಸರಾಗಿದ್ದ ಅವರ ತಂದೆ ಮೌಲಾನಾ ನಕಿ ಅಲಿ ಖಾನ್ ರವರು ಅಂಗೀಕರಿಸುತ್ತಾ ಅಂದಿನಿಂದ ಫತ್ವಾ ನೀಡುವ ಜವಾಬ್ದಾರಿಯನ್ನು ಅವರಿಗೆ ವಹಿಸಿಕೊಟ್ಟರು. 1286ರಿಂದ 1340ರವರೆಗೆ 6847 ಪ್ರಶ್ನೋತ್ತರಗಳನ್ನೊಳಗೊಂಡ 30 ಸಂಪುಟಗಳುಳ್ಳ ಸುಮಾರು 21,656 ಪುಟಗಳಿರುವ ಫತಾವ ರಜ್ವಿಯ ಎಂಬ ಬೃಹತ್ ಗ್ರಂಥವನ್ನೇ ರಚಿಸಿದರು. ಇದಕ್ಕೆ ಹೊರತಾಗಿಯೂ ಅವರು ವಿವಿಧ ಜ್ಞಾನ ಶಾಖೆಗಳಲ್ಲಾಗಿ ಸುಮಾರು 1000ದಷ್ಟು ಗ್ರಂಥಗಳನ್ನು ರಚಿಸಿದ್ದಾರೆ. ಉರ್ದು, ಅರಬ್ಬಿ, ಹಿಂದಿ ಮತ್ತು ಫಾರ್ಸಿ ಭಾಷೆಗಳಲ್ಲಾಗಿ ಅಸಂಖ್ಯ ಪ್ರವಾದಿ ಪ್ರೇಮ ಕಾವ್ಯಗಳನ್ನು ರಚಿಸಿದ್ದಾರೆ. ಕನ್ಜುಲ್ ಈಮಾನ್ ಎಂಬ ಉರ್ದು ಭಾಷೆಯ ಶ್ರೇಷ್ಠ ಕುರ್ಆನ್ ತಫ್ಸೀರ್ ಗ್ರಂಥವು ಆಲಾ ಹಝ್ರತ್ ರವರು ಈ ಸಮುದಾಯಕ್ಕೆ ಸಮರ್ಪಿಸಿದ ಬಹುದೊಡ್ಡ ಕೊಡುಗೆಯಾಗಿದೆ. ಮುಸ್ತಫಾ ಜಾನೆ ರಹ್ಮತ್ ಪೇ ಲಾಖೋ ಸಲಾಂ ಆಲಾ ಹಝ್ರತ್ ರವರು ಬರೆದ ಪ್ರಸಿದ್ಧ ಸಲಾಂ ಬೈತ್ ಸುನ್ನಿಗಳ ಸಂಕೇತವಾಗಿ ಇಂದಿಗೂ ಜನಜನಿತವಾಗಿವೆ. ಅಹ್ಲು ಸುನ್ನದ ಅಮರ ನಾಯಕ, ಅಗ್ರಗಣ್ಯ ಮುಫ್ತಿ, ಗ್ರಂಥಕರ್ತ, ಚತುರ್ಭಾಷಾ ಕವಿ, ಅಸಾಮಾನ್ಯ ಚಿಂತಕ, ಮಹಾನ್ ಆಶಿಕೆ ರಸೂಲ್, ಮುಜದ್ದಿದೆ ಮಿಲ್ಲತ್ ಆಲಾ ಹಝ್ರತ್ ಇಮಾಮ್ ಮಹಮ್ಮದ್ ರಜಾ ಖಾನ್ ಬರೇಲ್ವಿಯವರು ಹಿಜರಿ 1340 ಸಫರ್ 25 ಶುಕ್ರವಾರದಂದು ಜುಮಾದ ಅಜಾನ್ ಕರೆ ಕೇಳುತ್ತಿರುವಾಗ ಈ ಭೌತಿಕ ಜಗತ್ತಿನಿಂದ ಮರೆಯಾಗಿ ಕೀರ್ತಿಶೇಷರಾದರು. ಚಾಂದ್ರಮಾನ ಲೆಕ್ಕದಂತೆ 68 ವರ್ಷಗಳ ಕಾಲ ಬದುಕಿದ್ದ ಅವರು ಆಲಾ ಹಝ್ರತ್ ಪರಮೋನ್ನತ ಗುರು ಎಂಬ ನಾಮಕ್ಕೆ ಅನ್ವರ್ಥವಾಗುವಂತೆ ಬದುಕಿದ ಮೇರು ವಿದ್ವಾಂಸರಾಗಿದ್ದರು. ಅಲ್ಲಾಹನವರ ಬರಕತ್ತಿನಿಂದ ನಮ್ಮ ಐಹಿಕ ಮತ್ತು ಪಾರತ್ರಿಕ ಬದುಕನ್ನು ಹಸನುಗೊಳಿಸಲಿ. ಆಮೀನ್ ಯಾ ರಬ್ಬಲ್.